ಸಿದ್ದರಾಮಯ್ಯನನ್ನ ನಾನು ಮುಖ್ಯಮಂತ್ರಿ ಮಾಡಿದೆ. ಮಿಸ್ಟರ್ ದೇವೇಗೌಡ, ನಿನ್ನನ್ನು ಮುಖ್ಯಮಂತ್ರಿ ಮಾಡಿದವರು ಯಾರು? ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ ಈ ದೇವೇಗೌಡ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯನೇ ಇರಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ ಎರಡ್ ಸಾವಿರದ ತೊಂಬ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ, ಸಾಧ್ಯನೇ ಇರಲಿಲ್ಲ. ಅವತ್ತು ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು, ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು. ನೀವು ದೇವೇಗೌಡ್ರೇ, ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಕರ್ಕೊಬಂದು ಸಾಜಾಪನಲ್ಲಿದ್ರು ಇವರು, ಸಾಜಾಪನಲ್ಲಿದ್ರು ಇವರು, ಸಾಜಪ್ಪ ಎಂ ಪಿ ಆಗಿದ್ರು. ಆಗ ಕುಂ ಚೆಲುವರಾಯ ಸ್ವಾಮಿನೂ ಕೂಡ ಇದ್ರು. ಏನಪ್ಪ ಚೆಲುವರಾಯ ಸ್ವಾಮಿ, ಕರ್ಕೊಬಂದು ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ರು, ಲೋಕದಳದ ಅಧ್ಯಕ್ಷನನ್ನಾಗಿ ಮಾಡಿದ್ರು. ಎಸ್ ಆರ್ ಬೊಮ್ಮಾಯಿ ಅವರು ರಾಷ್ಟ್ರೀಯ ಅಧ್ಯಕ್ಷರು. ಯಾವ ಕಾರಣಕ್ಕೂ ಕೂಡ, ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ. ಯಾಕಂದ್ರೆ ಬೊಮ್ಮಾಯಿ ಅವರ ಸರ್ಕಾರವನ್ನು ಕೆಡವು ಬಿಟ್ಟಿದ್ರು ಇವರು, ಬೊಮ್ಮಾಯಿ ಅವರ ಸರ್ಕಾರವನ್ನು ಕೆಡವು ಬಿಟ್ಟಿದ್ರು. ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡವಿರುವುದರಿಂದ ಬೊಮ್ಮಾಯಿ ಅವರು ಒಪ್ಪಲಿಕ್ಕೆ ತಯಾರಿರಲಿಲ್ಲ. ನಾನು, ಬೈರೇಗೌಡ, ಪ್ರಕಾಶ್, ಸಿಂಧಿಯಾ, ಜಾಲಪ್ಪ, ನಾಣಯ್ಯ, ಚಂದ್ರಶೇಖರ್, ನಾವೆಲ್ಲ ಬೊಮ್ಮಾಯಿ ಅವರು ಒಪ್ಪಿಸ್ತು, ಬೊಮ್ಮಾಯಿ ಅವ್ರನ್ನ ಒಪ್ಪಿಸ್ತು. ಬೊಮ್ಮಾಯಿ ಅವರು ಒಪ್ಪಿಸಿ ಇವ್ರನ್ನ ಸಾಜಪ್ಪ ಪ್ರೆಸಿಡೆಂಟ್ ಮಾಡಿದ್ರು. ನಾನು ಅವತ್ತು ಸೆಕ್ರೆಟರಿ ಜನರಲ್ ಆಗಿದ್ದೆ, ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು. ದೇವೇಗೌಡ್ರೆ, ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸಕ್ಕಾಗುತ್ತಾ? ಇತಿಹಾಸ ಬದಲಾಯಿಸಕ್ಕಾಗುತ್ತಾ? ಇದು ಇತಿಹಾಸ, ನಡೆದಿರ್ತಕ್ಕಂಥ ಇತಿಹಾಸ.